Yellamma, ನಾನು ನಿನಗೇನೋ ಹೇಳ್ತೀನಿ, ಕೇಳ್ತೀಯಾ?
ನೀನೇನಾದ್ರೂ ಹೇಳಿದ್ರೆ ಕೇಳಲ್ಲ ಅಂತೀನಾ? ಅದೇನ್ ಕೇಳು.
ನಿನಗೆ ಈ ಸಮಾಜದ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇದೆ ಅಂತ ನನಗೂ ಗೊತ್ತು. ಆದ್ರೆ ಜೀವನ ಅಂದ್ರೆ ಅಷ್ಟೇ ಅಲ್ಲ. ನಾವಿಬ್ರು ಮದುವೆ ಆಗಿದ್ದೀವಿ, ನಮ್ಮ ಸಂಸಾರ ಬೆಳಿಬೇಕು, ನಾವಿನ್ನೂ ಸುಧಾರಿಸ್ಬೇಕು. ಇದೆಲ್ಲ ಆಗ್ಬೇಕು ಅಂದ್ರೆ
ನಮ್ ಸಂಸಾರಕ್ಕೆ ಏನಾಗಿದೆ ಭೈರವ? ಚೆನ್ನಾಗೇ ಇದೆಯಲ್ಲ.
ಎಲ್ಲಾನು ಚೆನ್ನಾಗಿದೆ ಯಲ್ಲಮ್ಮ, ಆದ್ರೆ ನಾವೆಲ್ಲಾನು ಅನ್ಸರ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ಆಗ ಅನ್ನಿಸ್ತಾ ಇದೆ ಅಷ್ಟೇ. ಯಲ್ಲಮ್ಮ, ನಿನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದೇ ನನ್ನ ಜೀವನದ ಗುರಿ.
Udho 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 Renuka Yellamma Shri Renuka Yellamma.